ಇರಬೇಕು, ಹೆಸ್ರಿಗಷ್ಟೇ ಅವ್ನು ನಿರ್ದೇಶಕ ಅಷ್ಟೇ. ಈಗ ಯಾಕಂದರೆ ನೀವು ಫಸ್ಟು ಪ್ರೊಡಕ್ಷನ್ ಕಂಪ್ನಿ ಯಾವುದು ಅಂತ ಕೇಳ್ತಿರ್ಬಿಟ್ರೆ ಏನು ಕತೆ ಮಾಡಿದಿರಿ, ಯಾವ ಜಾನರ್ ಮಾಡಿದಿರಿ, ಆಯಿತು ಮೀಟಿಂಗ್ ಸಿಗೋಕ್ಕಾಗ್ತಾ ಇಲ್ಲ, ಒಂದು ಫೋನ್ ಕಳಿಸಿ, ಇಲ್ಲ ಸಿನಾಪ್ಸಿಸ್ ಕಳಿಸಿ, ನನಗೆ ಇಷ್ಟ ಆದರೆ ಕರ್ಸ್ಕೋತೀನಿ. ಈ ವ್ಯವಧಾನ ಇಲ್ವಲ್ಲ ಇವ್ರಿಗೆ ಅಂತ. ಈಗ ನಾನು ಆಯಿತು ಹೊಂಬಾಳೆಗೆ ಹೋಗ್ತೀನಿ ಅನ್ಕೊಳ್ಳಿ ಎಕ್ಸಾಂಪಲ್, ಹೀರೋ ಯಾರು ಅಂತಂದ್ರೆ ಯಾರಿಗೆ ಹೇಳ್ಬೇಕು ನಾನು? ಫಸ್ಟ್ ಕತೆ ಕೇಳಿ, ಕಂಪ್ನಿ ನನಗೆ ಬಿಡಿ, ನಿಮ್ಮ ಹತ್ರ ಪ್ರೊಡ್ಯೂಸರ್ ಇಲ್ಲ ತಾನೇ, ಫಸ್ಟ್ ಕತೆ ಕೇಳಿ, ಇಷ್ಟಪಟ್ಟಿದ್ದಾರೆ ಅಂತ ನಾನು ಕರ್ಕೊಂಡು ಬರ್ತೀನಿ, ಅದರಲ್ಲೇನಿದೆ ಸರ್? ಒಬ್ಬ ಹೀರೋ ಕತೆ ಒಪ್ಕೊಂಡಿದ್ದಾರೆ ಅಂತಂದ್ರೆ ಯಾರು ಬೇಕಾದ್ರೆ ಅವಕಾಶ ಕೊಡ್ತಾರೆ ಸರ್, ಹೌದಾ ಅಂತೇಳಿ. ಸೊ ನೀವು ರಿಸ್ಕ್ ತೊಗೊಂಡ್ರೆ ತಾನೇ cinema ಅಂತ ಆಗುತ್ತೆ. ಆಮೇಲೆ ಪ್ರೊಡಕ್ಷನ್ ಹೌಸ್ಗಳು ಹಂಗೆ ಇದ್ದಾವೆ ಸರ್, ದೊಡ್ಡವ್ರಿಗೆ ಮಾತ್ರ ದುಡ್ಡುಗಳು ಹಾಕ್ಕೊಂಡು, ಹೊಸಬ್ರು ಅಂತಂದರೆ ಹತ್ರನೇ ಅಲೋನು ಇರಲ್ಲ ಬಿಡಿ, ಅದು ಬೇರೆ ವಿಷಯ. ಬಟ್ ಮತ್ತೆ ಹೆಂಗೆ ಸರ್ವೈಲ್ ಆಗೋದು ಹೆಂಗೆ ಇಲ್ಲಿ ಇಂಡಸ್ಟ್ರಿಯಲ್ಲಿ? ಹೊಸಬ್ರನ್ನ ಅಟ್ಲೀಸ್ಟ್ ಉಳಿಸ್ಕೊಳ್ಳೋ ಒಂದು ಪ್ರಯತ್ನ ನನ್ನಿಂದ ಆಗಿದ್ದು. ಅಂದರೆ ಈಗ ನಾನು ಅದು ನನಗೆ ವರ್ಕೌಟ್ ಆಗ್ತಾ ಇದೆಯಾ ಇಲ್ವ ಅನ್ನೋಕ್ಕಿಂತ ಬರೀ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಎಂಟರ್ ಮೂವಿನ ಆ್ಯನಿಮೇಟ್ ಮಾಡ್ಕೊಡ್ತಾ ಇದ್ದೀನಿ. ಅಂದರೆ cinema ಮಾಡೋದಾದರೆ ಮಾಡಿ, ಇಲ್ಲಾಂದರೆ ಇಲ್ಲಿಗೆ ನಿಲ್ಲಿಸ್ಬಿಡಿ. ನನಗೆ ಇನ್ನೊಂದು ಕೆಟ್ಟ ಕೋಪ, ನಾಲ್ಕು ವರ್ಷದಿಂದ ಸರ್ ಚೇಂಬರ್ ಅವ್ರನ್ನ ಮೀಟ್ ಆಗ್ತಾ ಇರೋದು, ವಾಟ್ಸಪ್ ಮೇಲೆ ವಾಟ್ಸಪ್, ಫೋನ್ಗಳ ಮೇಲೆ, ಒಬ್ಬ ಪ್ರೆಸಿಡೆಂಟ್ ಕೂಡ ರಿಪ್ಲೈ ಮಾಡಲ್ಲ.
ರಿಷಬ್ ಶೆಟ್ಟರ ಶಿವಾಜಿಗೆ ಚಾವ ಒಂದು ಟ್ರೈಲರ್ ಅಂತ ನನ್ನ ಭಾವನೆ.
ಹಾಂ, ಅನ್ಕೋಬೋದು ಸರ್,
ಅಂದರೆ ಆ ಭೂಮಿಕೆಯನ್ನು ರೆಡಿ ಮಾಡಿದೆ ಅದು. ಈಗ
ಹೌದು.
ಅಷ್ಟೇ ಸವಾಲನ್ನು ಒಡ್ಡಿದೆ.
ಇಲ್ಲ, ಸವಾಲು ಅನ್ನೋಕ್ಕಿಂತ ನಂಗೆ ಇದು ಬಂದಿದ್ದು ತುಂಬ ಪ್ಲಸ್ ಆಯಿತು ಅನಿಸ್ತಾ ಇದೆ ಮೂವಿಗೆ.
ಹೌದು ಹೌದು ಹೌದು.
ಅಂದರೆ ಮಾರ್ಕೆಟಿಂಗ್ ಆಗಲಿ, ಒಂದು ಇದಾಗಲಿ, ಆಮೇಲೆ ಹೌದು.
ಅಲ್ಲ, ಅದು ಕಾಯುವಾಗಾಯ್ತು ಕಾಯುವಾಗಾಯ್ತು.
ಹಾಂ
ಸೊ ಆ ಸಾಧ್ಯತೆಗಳ ಕನ್ನಡದಲ್ಲಿ ಯಾಕೆ
ಸರ್, ಅದೇ ನಾನು ಹೇಳದ್ನಲ್ಲ ನಿಮಗೀಗ. ಆ್ಯಕ್ಚುಲಿ ನೀವು ಚಾವಾನ ಎಕ್ಸಾಂಪಲ್ ತೊಗೊಂಡ್ರೆ ಆ ಹೀರೋ ಏನು ಹೆವಿ ನೋಟೆಡ್ ಹೀರೋ ಏನಲ್ಲ ಅಲ್ಲ ನಾನು ಹೇಳ್ತಿರೋದು. ಯಾವ್ದು ಉರಿ ಅಂತ ಆದಮೇಲೆ ಮೋಸ್ಟ್ಲಿ I think ಇದೆ ಅನಿಸುತ್ತೆ. ಅದು ಉರಿ ಮಿಡ್ಲಲ್ಲಿ ಯಾವ್ದು ಬಂತೋ ಅಷ್ಟಲ್ಲಿ.
ಅವನಿಗೆ ಅವನ್ ಅವನಿಗೆ ಯಾವುದೇ ಬಾದಶಾ ಅಲ್ಲ ಅವ,
ಹಾಂ ಅಲ್ವಾ, ಹಾಂ ಇದನ್ನೇ ಹೇಳಕ್ಕೆ ಬಂದೆ ಇಲ್ಲಿ.
ಅಲ್ವಾ? ಆದರೆ ಬಾದಶಾಹನೂ ಯೋಚನೆ ಮಾಡುವ ಲೆವೆಲ್ಲಿಗೆ ಇವತ್ತು ಪಾತ್ರದ ಮೂಲಕ ನಿಂತಿದ್ದಾನೆ.
ಹಾಂ ಹೌದು, ಇಲ್ಲಿ ನಾನು ಅದನ್ನು ಸರ್ ಆಗಲೇ ಹೇಳಿದ್ದು, ಒಬ್ಬ ಸ್ಟಾರ್ ಹೀರೋಗಳಾಗಲಿ ಇಲ್ಲ ಈಗ ಸದ್ಯಕ್ಕೆ ಲೀಡ್ ಆಗ್ತಾರೆ ಹೀರೋಗಳು, ಫಸ್ಟು ಒಬ್ಬ ಕತೆ ಬರ್ಕೊಂಡಿದ್ದಾನೆ ಅಂದರೆ ಕತೆ ಕೇಳಿ, ಆಮೇಲೆ ಬನ್ನಿ ಪ್ರೊಡಕ್ಷನ್ ಹೌಸ್ ಯಾವುದು ಅಂತೇಳಿ ಕತೆ ಕೇಳಿ ಸರ್, ನಾನು ಕರ್ಕೊಂಡು ಬರ್ತೀನಿ ಪ್ರೊಡಕ್ಷನ್ ಹೌಸ್ನ. ಈಗ ನಾನು cinema ಕತೆ ಬರ್ಕೊಂಡಾಗ ನನಗೆ ಗೊತ್ತಿರಲ್ವ ಏನು ಬಜೆಟ್ ಬೇಕಾಗುತ್ತೆ, ಎಂಥವ್ರು ಮಾತ್ರ ಹಾಕ್ತಾರೆ ಏನು ಅಂತೇಳಿ.
ಆದರೆ ನಿಮ್ಮ ಹತ್ರ sriram, ನಿಮ್ಮ ಕತೆಗಿತ್ತೆಲ್ಲ ಇಲ್ಲಿ ಇರಲಿ, ಯಾರು ದುಡ್ಡು ಹಾಕೋರು, ಯಾರು, ಅವ್ರ ಹಿನ್ನೆಲೆ ಏನು, ಎಷ್ಟು ದುಡ್ಡು ಹಾಕ್ಬೋದು, ಈ ಥರನೇ ಕೇಳ್ತಾರಲ್ವ?
ಹ್ಞೂ ಹ್ಞೂ ಹೌದಲ್ವಾ, ಹೌದು. ಈಗ ಫಸ್ಟ್ ಅದು ಕತೆ ಕೇಳಿದಾಗ ನನ್ನ ಕತೆ ಬೇಕಿಲ್ಲ ಅಲ್ಲಿಗೆ ನಿಮ್ಗೆ ಹೆಂಗೆ ಅಂತಂದರೆ, ಈಗ ಹೀರೋ ಹತ್ರ ನಾನು ಜಿ ಹುಜೀರ್ ಅಂತ ಅನ್ಕೊಂಡಿರ್ಬೇಕು ಆ ಲೆಕ್ಕಕ್ಕೆ
ಒಂದು ಡಮ್ಮಿ ಡೈರೆಕ್ಟರ್ ನೀವು.
ಇರಬೇಕು, ಹೆಸ್ರಿಗಷ್ಟೇ ಅವ್ನು ನಿರ್ದೇಶಕ ಅಷ್ಟೇ. ಈಗ ಯಾಕಂದರೆ ನೀವು ಫಸ್ಟು ಪ್ರೊಡಕ್ಷನ್ ಕಂಪ್ನಿ ಯಾವುದು ಅಂತ ಕೇಳ್ತಿರ್ಬಿಟ್ರೆ ಏನು ಕತೆ ಮಾಡಿದಿರಿ, ಯಾವ ಜಾನರ್ ಮಾಡಿದಿರಿ, ಆಯಿತು ಮೀಟಿಂಗ್ ಸಿಗೋಕ್ಕಾಗ್ತಾ ಇಲ್ಲ, ಒಂದು ಫೋನ್ ಕಳಿಸಿ, ಇಲ್ಲ ಸಿನಾಪ್ಸಿಸ್ ಕಳಿಸಿ, ನನಗೆ ಇಷ್ಟ ಆದರೆ ಕರ್ಸ್ಕೋತೀನಿ. ಈ ವ್ಯವಧಾನ ಇಲ್ವಲ್ಲ ಇವ್ರಿಗೆ ಅಂತ. ಪ್ರೊಡಕ್ಷನ್ ಹೌಸ್ ಅಂದರೆ ಅಂದರೆ ಹೌಸ್ ಇದ್ದರೆ ಮಾತ್ರ ಕೇಳ್ತೀರೇನು ನೀವು?
ಈಗ ನಾನು ಆಯಿತು ಹೊಂಬಾಳೆಗೆ ಹೋಗ್ತೇನೆ ಅನ್ಕೊಳ್ಳಿ ಎಕ್ಸಾಂಪಲ್, ಹೀರೋ ಯಾರು ಅಂತಂದ್ರೆ ಯಾರಿಗೆ ಹೇಳ್ಬೇಕು ನಾನು? ಹ್ಞೂ ಅಲ್ವಾ?
ಕರೆಕ್ಟು,
ಈ ಥರ ಹೊಸಬ್ರು ಏನೇನು ಆಸೆಗಳು ಇಟ್ಕೊಂಡು ಬಂದಿರ್ತಾರೆ ಸರ್. ಅದು ಒಂದು ಕತೆ ಬರೀತೀವಿ ಅಂದರೆ ತೆಗೆಯೋಷ್ಟು ಸಾಮರ್ಥ್ಯ ಇದ್ದರೆ ಮಾತ್ರ ಕತೆ ಬರ್ಕೊಂಡಿರ್ತೀವಿ, ತೆಗೆಯಕ್ಕೆ ಬರ್ತೇನೆ. ಯಾಕಂದರೆ ಇನ್ನೊಬ್ಬರ ಕತೆ ನಾವೇನು ಹ್ಯಾಂಡಲ್ ಮಾಡ್ತಾ ಇಲ್ಲ, ತೊಗೊಂಡು ಬಂದು ನಾವು cinema ಮಾಡ್ತೀವಿ ಅಂತೇಳಿ ನಾವೇನು ಪುಟ್ಟನ ಕಣ್ಗಾಲಗಳಲ್ಲ. ಅಂದರೆ ಒಂದು ಕಥೆ ಕಾದಂಬರಿಗಳು ತೊಗೊಂಡು ಅದನ್ನು ನಾವು ಆಡಿಯನ್ಸ್ ಮೆಚ್ತೀವಿ ಅಂತೇಳಿ.
ಗೊತ್ತಾಯಿತು.
ಇವತ್ತಿನ ಟ್ರೆಂಡಲ್ಲಿ ಏನಾಗುತ್ತೆ, ಒಬ್ಬ ನಿರ್ದೇಶಕ ಕತೆ ಬರ್ಕೊಡ್ತಾನೆ. ಸೊ ಒಂದು ಕತೆ ಬರೀತೀನಿ, ನನಗೆ ಇದು ಕೆಪಬಿಲಿಟಿ ಇದೆ ನಾನು ಮಾಡೋಕ್ಕೆ, ಯಾಕಂದರೆ ನಾನು ಆ್ಯನಿಮೇಟ್ ಮಾಡೋದ್ರಿಂದ ನನಗೆ ಒಂದು ಸಿ ಜಿ ವರ್ಕ್ಗಳೆಲ್ಲ ಗೊತ್ತಿರೋ ಒಂಚೂರು ಒಂದಷ್ಟು ಒಂದು ನಾಲೆಡ್ಜ್ ಇದೆ ಅಂತ ಅದಕ್ಕೆ ದೊಡ್ಡ cinema ಮಾಡೋಣ ಅಂತ ಹೊರಟಿರೋದು. ಇಲ್ಲಿ ನೋಡಿದ್ರೆ ಪ್ರೊಡಕ್ಷನ್ ಕಂಪ್ನಿ ಯಾವುದು, ಫಸ್ಟ್ ಕತೆ ಕೇಳಿ, ಕಂಪ್ನಿ ನನಗೆ ಬಿಡಿ, ನಿಮ್ಮ ಹತ್ರ ಪ್ರೊಡ್ಯೂಸರ್ ಇಲ್ಲ ತಾನೇ, ಫಸ್ಟ್ ಕತೆ ಕೇಳಿ, ಇಷ್ಟಪಟ್ಟಿದ್ದಾರೆ ಅಂತ ನಾನು ಕರ್ಕೊಂಡು ಬರ್ತೀನಿ, ಅದರಲ್ಲೇನಿದೆ ಸರ್. ಒಬ್ಬ ಹೀರೋ ಕತೆ ಒಪ್ಕೊಂಡಿದ್ದಾರೆ ಅಂತಂದರೆ ಯಾರು ಬೇಕಾದರೆ ಅವಕಾಶ ಕೊಡ್ತಾರೆ ಸರ್, ಹೌದಾ ಅಂತೇಳಿ. ಇವ್ರು ಕತೆಗಳು ಕೇಳಿದ್ರೆ ಕರೆನ್ಸಿ ಹಾಕೋರು ಯಾರು ಅಂತ ಕೇಳಿ
ಬೇರೆ ಭಾಷೆಯಲ್ಲೆಲ್ಲ ಹೇಗಿದೆ?
ಸರ್. ನಾನು ನೋಡಿದಂಗೆ ತೆಲುಗು ಅಂದರೆ ನಾವು ಅಂದರೆ ಅದು ನಾನು ಮಾಡ ತಪ್ಪಾಗುತ್ತೋ ಕರೆಕ್ಟ್ ಆಗುತ್ತೋ ಗೊತ್ತಿಲ್ಲ, ಬಟ್ ಸೇಮೇ ಸರ್, ಎಲ್ಲ ಸೇಮೇ.
ಹ್ಞೂ
ಅಂದರೆ ಭಾಷೆ ಬೇರೆ, ಜನ ಬಿಟ್ಟರೆ ಒಂದೇ ವಾತಾವರಣನೇ. ಈಗ ನಾನು ತೆಲುಗು ಇಂಡಸ್ಟ್ರಿ ನಾನೊಂದು ಮೂರು ನಾಲ್ಕು ವರ್ಷದಿಂದ ನೋಡ್ತಾ ಇದ್ದೇನೆ ಅಂದರೆ ನನ್ನನ್ನು ಹೊರಗಡೆಯಿಂದ ನೋಡ್ತಾ ಇದ್ದಾರೆ ಬಿಟ್ಟರೆ ಒಬ್ಬ ಡೈರೆಕ್ಟ್ರನ್ನ ನಾನು ನಾನು ಟ್ರೀಟ್ ಮಾಡ್ತಾ ಇಲ್ಲ. ಅಲ್ಲಿ ಒಬ್ಬ ಟೆಕ್ನಿಷಿಯನ್, ಅದ್ಭುತವಾದ ಟೆಕ್ನಿಷಿಯನ್ ಅಂತ ಟ್ರೀಟ್ ಮಾಡ್ತಾವ್ರೆ ಅಂದರೆ ಕೇಳ್ತಾರೆ, ಕತೆಗಳು ಕೇಳ್ತಾರೆ ಅಲ್ಲಿ.
ಅಲ್ಲೂ ಕತೆ ಕೇಳಲಿಕ್ಕೆ ಹೋದ್ರೆ ಹೀಗೆ ಹೇಳ್ತಾರೆ, ಬರೋ ದುಡ್ಡು ಹಾಕೋರು ಯಾರು ಅಂತ ಕೇಳೋದಿಲ್ಲ.
ನಾನು ಅದೇ ಹೇಳಕ್ಕೆ ಬಂದಿದ್ದು, ಇಲ್ಲಿ ಏನು ಕೇಳಲ್ಲ ಸರ್. ಫಸ್ಟು ಒಬ್ಬ ಹೀರೋಗೆ ನಾವು ಒಂದು ಕತೆ ಕೇಳ್ತೀವಿ ಅಂತಂದರೆ ಏನು ಮಾತಾಡಲ್ಲ, ಅವ್ರ ಹತ್ರ ಅಡ್ವಾನ್ಸ್ ಕೊಟ್ಟಿರೋ ಪ್ರೊಡ್ಯೂಸರ್ ಕಾಲ್ ಮಾಡ್ತಾರೆ, ಈತ ಕತೆ ಕೇ ಕತೆ ಕೇಳಿದೆ ಬ ಪ್ರೊಡ್ಯೂಸರೇ ನೀವು ಕತೆ ಕೇಳಿ ಅಂತೇಳಿ. ಹೀರೋ ಹೇಳಿ ಕಳಿಸ್ತಾರೆ, ಇಂಥ ಪ್ರೊಡಕ್ಷನ್ಗೆ ಹೋಗಿ ಅಂತೇಳಿ. ಪ್ರೊಡ್ಯೂಸರ್ಗೆ ಇಷ್ಟ ಆಯ್ತು ಅಂದರೆ ಇಮಿಡಿಯೇಟ್ cinema ಸ್ಟಾರ್ಟ್ ಆಗುತ್ತೆ. ಇಲ್ಲ ನಾವು ಡೈರೆಕ್ಟ್ ಪ್ರೊಡ್ಯೂ ಪ್ರೊಡಕ್ಷನ್ ಹೌಸ್ ಅಪ್ರೋಚ್ ಮಾಡಿದ್ವಿ ಅಂದ್ಕೊಳ್ಳಿ, ಯಾವ ಹೀರೋ ಅಂದ್ಕೊಂಡಿದ್ದೀರಾ ಅಂತಾರೆ, ಇಂಥ ಹೀರೋ ಅಂತಂದರೆ ಅವ್ರ ಆಫೀಸಿಂದ ಡೈರೆಕ್ಟ್ ಹೀರೋಗೆ ಫೋನ್ ಆಗುತ್ತೆ, ಇಂಥವ್ರು ಬರ್ತಾರೆ ಕತೆ ಕೇಳಿ ಅಂತೇಳಿ ಸರ್. ಆಮೇಲೆ ಅಲ್ಲಿ ಏನು ಗೊತ್ತಾ ನಾನು ಹೇಳೋದು, ಅಲ್ಲಿ ಅಲ್ಲಿರೋ ಪ್ರೊಡಕ್ಷನ್ ಹೌಸಲ್ಲಿ ನಮ್ಮಲ್ಲಿ ಇಲ್ಲ. ಅಲ್ಲಿ ಹೆಂಗೆ ಅಂತಂದ್ರೆ ಒಂದು ಪ್ರೊಡಕ್ಷನ್ ಹೌಸ್ ಅಂತಂದರೆ ಹೊಸಬರನ್ನ ಹುಟ್ಟಾಕಕ್ಕೆ ರಿಸ್ಕ್ ತಗೊಳುತ್ತೆ. ಈಗ ದಿಲ್ ರಾಜು ಅಂತವರಾಗಲಿ, ಪೀಪಲ್ ಮೀಡಿಯಾ ಅಂತವ್ರು, ನಮ್ಮ ಗಣೇಶ್ ಅವ್ರಿಗೆಲ್ಲ ಅನೌನ್ಸ್ ಮಾಡ್ಯಾರ. ಪ್ರೊಡಕ್ಷನ್ ಹೌಸ್ಗಳಂದರೆ ರಿಸ್ಕ್ ತಗೊಳಕ್ಕೆ ರೆಡಿ ಇದ್ದಾರೆ. ಹಂಗಂತೇಳಿ ಎಲ್ಲರ ಮೇಲೆ ಸುರೀರಿ ಅಂತಲ್ಲ, ಕೆಪಾಸಿಟಿ ಇದೆಯಾ ಇಲ್ವಾ ನೋಡಿಕೊಂಡು. ಈಗ ದಿಲ್ ರಾಜು ಅಂತವ್ರು ಸರ್ ವರ್ಷಕ್ಕೆ ಆರು ಸಿನಿಮಾಗಳು ಮಾಡ್ತಾರೆ. ಈಗ ನಾಗಶೌರ್ಯ ಅಂತೇಳಿ, ನಾಗವಂಶಿ ಅಂತೇಳಿ ಒಬ್ಬ ಪ್ರೊಡ್ಯೂಸರ್ ಸರ್, ಸಿಂಪಲಾಗಿ ನಾನು ಹೇಳ್ತಿರೋದು, ನಮ್ಮ ಕನ್ನಡದಲ್ಲಿ ಒಬ್ಬ ಹೀರೋದು ಎಷ್ಟು ಸಿನಿಮಾಗಳು ಕಾಲ್ ಶೀಟ್ ಇರ್ತಾವೋ, ಒಬ್ಬ ಹಿ ಪ್ರೊಡಕ್ಷನ್ ಹೌಸ್ ಅಷ್ಟು ಸಿನಿಮಾಗಳು ಲೈನಪ್ ಇದಾವೆ ಅಲ್ಲಿ.
ಹ್ಞೂ
ಒಬ್ಬ ಎಕ್ಸೈಸೆಡ್ ಹೀರೋದು ನಮ್ಮಲ್ಲಿ ಒಂದು ಐದು cinema ಲೈನಪ್ ಇದೆ ಅನ್ಕೊಳ್ಳಿ, ಒಂದು ಹತ್ತು cinema ಪ್ರೊಡ್ಯೂಸರ್ದು ಇಷ್ಟು cinema ನಂದು ಬರುತ್ತೆ ಅಂತ ಹೇಳಿ ಅನೌನ್ಸ್ ಆಗ್ತವೆ. ಅದಿಲ್ವಲ್ಲ ಇಲ್ಲಿ ಅಂತ ನಾನು ಹೇಳೋದು. ಯಾವಾಗ ನಾವು ಹಂಗಾಗೋದು? ಅವುಗಳು ನೋಡಿದಾಗೆಲ್ಲ ಅರೆ ನಮ್ಮ ಇಂಡಸ್ಟ್ರಿ ಯಾಕೆ ಗುರು ಹಿಂಗೆ ಹಿಂಗಾಗ್ಬಿಟ್ಟಿದೆ ಅಂತ. ಇದ್ದಿದ್ದೊಬ್ರು ಪ್ರಶಾಂತ್ ನೀಲ್ ಆ ಕಡೆ, ಎಷ್ಟವ್ರು ಹಿಂದಿ, ಇನ್ನು ರಿಷಬ್ ಶೆಟ್ಟರು ನಮ್ಗೆ ಸಿಗ್ತಾರಲ್ಲೋ ಗೊತ್ತಿಲ್ಲ. ಹ್ಞೂ ಇನ್ನು ಇರೋದು ರಕ್ಷಿತ್ ಶೆಟ್ಟರು ಒಬ್ಬರ ಮೇಲೆ ಆಸೆ ಇಟ್ಕೋಬೇಕು.
ಹೌದು, ಅವರು ಈಗ ನಿಧಾನದಲ್ಲಿದ್ದಾರೆ.
ಹ್ಞೂ ಅವರು ಅವರು ಇದರಲ್ಲಿದ್ದಾರೆ. ಸೊ ಮತ್ತು ಎಲ್ಲರೂ ಹಿಂಗೆ ಆಗ್ತಾಯಿದ್ರೆ ಇಂಡಸ್ಟ್ರಿ ಹೆಂಗೆ? ನಾನು ಅದೇ ಹೇಳಿದ್ದು
ರಾಜ್ ಬಿ ಶೆಟ್ಟಿ ಹೆಚ್ಚು ಮಲಯಾಳಂಗೆ ಹೋಗ್ತಾ ಇದ್ದಾರೆ.
ಅಲ್ವಾ? ಹಾಂ, ಅದನ್ನ ಹೇಳಿದ್ದು. ಹಿಂಗೆ ಆಗ್ತಾಯಿದ್ರೆ ಒಳ್ಳೆ ಕ್ರಿಯೇಟರ್ಸ್ ಇದ್ದವರು ಒಂಚೂರು.
ಸ್ವಾತಿ ಮುತ್ತಿನ ಮನೆ ಮಳೆ ಹನಿ ಅಂತ ಅದ್ಭುತ cinema ಮಾಡಿದ್ರು.
ಹೌದು, ಹಾಂ ಅಲ್ಲ ಹೌದು, ಆ ಟೋಬಿನೂ ಅಷ್ಟೇ, ಅದು
ಅದಕ್ಕೆ ಪೊಲಿಟಿಕಲ್ ಆಯಿತು, ರಾಜಕೀಯ ಆಯಿತು. ಹಾಂ, ಅವರನ್ನು ಮುಗಿಸ್ಲಿಕ್ಕೆ ಅಂತಲೇ ಒಂದು ವರ್ಗ ಇಲ್ಲಿ ಕಾಯ್ತಾ ಇದೆ
ಅಲ್ವಾ? ಹಾಂ, ಅದು ತಪ್ಪಲ್ವಾ ಅದು
ದಕ್ಷಿಣ ಕನ್ನಡದ ಶೆಟ್ರು ಗ್ಯಾಂಗು ಅಂತ ಅದಕ್ಕೆ ಬೇರೆ ಹೆಸರಿಟ್ಟಿದ್ದಾರೆ.
ಸರ್? ಹಂಗೇನಿಲ್ಲ ಸರ್, ಅದು ತಪ್ಪು, ನಾವು ಮಾಡ್ತಾ ಇರೋದು ತಪ್ಪದು. ಒಬ್ಬ ಕನ್ನಡದವರೇ ತಾನೇ ಅವ್ರು, ಕನ್ನಡಗೆ ತಾನೇ ದುಡಿದವ್ರು ಎಲ್ಲರೂ.
ಮತ್ತು ದಕ್ಷಿಣ ಕನ್ನಡ ಕರ್ನಾಟಕದಲ್ಲಿಲ್ವಾ?
ಅಲ್ಲ, ಅದನ್ನೇ ಹೇಳ್ತಿರೋದು. ಹಾಂ
ದಕ್ಷಿಣ ಕನ್ನಡ ಸಾಂಸ್ಕೃತಿಕವಾಗಿ ಎಂತೆಂಥ ಕೊಡುಗೆಗಳನ್ನು ಕೊಟ್ಟಿಲ್ವಾ?
ಸರ್, ಎಲ್ಲೆಲ್ಲಿಂದನ ಕರ್ಕೊಂಡು ಬಂದು ನಾವೆಲ್ಲೆಲ್ಲ ಸುರಿಸ್ತೀವಲ್ಲ ಸರ್, ಅದು ಲೆಕ್ಕ ಇಲ್ವಾ ಆಗ?
ಹಾಂ, ಮತ್ತು ಕನ್ನಡ ಚಿತ್ರರಂಗದ ತೊಂಬತ್ತು ವರ್ಷದ ಇತಿಹಾಸದಲ್ಲಿ ದಕ್ಷಿಣ ಕನ್ನಡದ ಭಾಗ ಬಹಳಷ್ಟಿದೆ.
ಹೌದು. ಇಲ್ಲ ಇಲ್ಲ ಇದು ಇಲ್ಲಿ ಆಗ್ತಾ ಇರೋದು ಅದು ಏನಕ್ಕೆ ಹಿಂಗಾಗಿದೆ ಒಂಥರ ಹೇಳೋರಿಲ್ಲ ಕೇಳೋರಿಲ್ವೇನೋ ಅದೇನೋ. ನೀವು ನೀವಾದರೂ ಇತ್ತೀಚೆಗೆ ಏನಾದರೂ ಮಾ ಮೊದಲಾದರೆ ಮಾತಾಡ್ತಿದ್ರಿ, ನೀವಂತೂ ಸುಮ್ಮನೆ ಆಗ್ಬಿಟ್ಟಿದ್ರಿ. ಇಂಡಸ್ಟ್ರಿಗೆ ನನಗೆ ಸವಾಸನ ಬೇಡ ಅನ್ನೋ ಥರ ನೀವು ಕೂಡ.
ಅಲ್ಲ, ನನಗೇನಾಗಿದೆ, ನನ್ನ ಪ್ರಶ್ನೆ, ನನಗೆ ಯಾವ ಭಾಷೆಯಲ್ಲಿ ಒಳ್ಳೆ cinema ಬಂದರೂ ನಾನು ಮನತುಂಬಿ ಮಾತಾಡ್ತೇನೆ.
ಹೌದು
ನನಗೆ ಈ ಶಾಕಾರಿ ಅಂತ cinema ನಿಮ್ಗೆ ಇತ್ತೀಚಿನ ಉದಾಹರಣೆ ಕೊಡೋದಿದ್ರೆ ಆ ತಂಡ ಯಾರು ಅಂತಲೇ ಗೊತ್ತಿರಲಿಲ್ಲ.
ಹೌದು ಹ್ಞೂ
ಆದರೆ ನಾನು cinema ಚೆನ್ನಾಗಿತ್ತು ಮಾತಾಡದೆ, ಆಮೇಲೆ ಅವ್ರು ಬಂದರು.
ಹೌದು.
ಆದರೆ ಏನಾಗ್ತಾ ಇದೆ ಅಂತಂದರೆ, ಇಲ್ಲಿ ಪ್ರಮೋಷನ್ನೂ ಅಷ್ಟೇ, ಎಲ್ಲವೂ ಅಷ್ಟೇ, ಒಂದು ಸರಿಯಾದ ಚಾನಲೈಸ್ ಆಗ್ತಾ ಇಲ್ಲ, ಸರಿಯಾದ ರೀತಿಯಲ್ಲಿ ಅದನ್ನೊಂದು ಸೋಬರಾಗಿ ಮಾಡಬೇಕು ಅಂತಿಲ್ಲ.
ಹ್ಞೂ
ಪ್ರಮೋಷನ್ ಅಂತ ಮಾಡ್ತಾರೆ, ಒಂದು ಇಪ್ಪತ್ತೈದೋ ಐವತ್ತೋ ನೂರ ಚಾನಲ್ ಕರೆಸ್ತಾರೆ, ಅವರು ಬಾಯಿ ಬಂದಂಗೆ ಮಾತಾಡ್ತಾರೆ.
ಹೌದು. ಹ್ಞೂ
ಈ ಟ್ರೋಲು ಗೀಲೋರಂತೂ ರಾಜ್ಕುಮಾರ್ರ ಬಗ್ಗೆನೇ ಅವಹೇಳನಕಾರಿಯಾಗಿ ಮಾತಾಡಿಸ್ತಾರೆ ಮಾತಾಡ್ತಾರೆ ಕೆಟ್ಟ ಕೆಟ್ಟ ಭಾಷೆ ಬಳಸ್ತಾರೆ.
ನಾನು ಒಂದೆರಡು ನೋಡಿದೆ ನಾ, ಹೌದು. ಹ್ಞೂ
ಅಂಥವರು ಕನ್ನಡ ಚಿತ್ರರಂಗಕ್ಕೆ ಅವರು ದ್ರೋಹ ಮಾಡ್ತಾ ಇದ್ದಾರೆ, ಇತಿಹಾಸವನ್ನು ತಿರುಚುತ್ತಾ ಇದ್ದಾರೆ, ವ್ಯಕ್ತಿತ್ವವನ್ನು ಹನನ ಮಾಡ್ತಾ ಇದ್ದಾರೆ. ಅಂಥವ್ರ ಹತ್ರ ಹೋಗಿ ಇವರು ಅವನ ಇದು ಎಷ್ಟಿದೆ ಅಂತ ನೋಡಿಕೊಂಡು ಅವ್ರ ಹತ್ರನೇ ಪ್ರಮೋಷನ್ ಮಾಡ್ತಾರೆ. ಅಂದರೆ ಈ ಹಾದಿ ತಪ್ಪಿದ ಈ ಎಲ್ಲ ವ್ಯವಹಾರಗಳ ಮಧ್ಯೆ ನಾನು cinema ಚೆನ್ನಾಗಿಲ್ಲ ಅಂತ ಮಾತಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ ಅಂತ ಅಂದ್ಕೊಂಡೆ.
ಚೆನ್ನ ಅಂದರೆ ಹಂಗಂತೇಳಿ ಸುಮ್ಮನೆ ಇದ್ಬಿಟ್ರೆ ಅದಕ್ಕೆ ಅರ್ಧಕ್ಕೂ ಅರ್ಥ ಇಲ್ವಲ್ಲ ಅಂತ ನಾನು ಹೇಳೋದು ಅಷ್ಟೇ, ಇನ್ನೇನಿಲ್ಲ.
ಅಲ್ಲ, ಒಬ್ಬ ಸೃಜನಾತ್ಮಕವಾಗಿ ನೇರವಾಗಿ ಮಾತಾಡುವ ಒಬ್ಬ ವಿಮರ್ಶಕ ಮೌನವಾಗಿದ್ದಾನೆ ಅಂತ ಆದರೆ ಅದು ಹಾಂ ಅದು ನಿಮ್ಮ ಇಡೀ ವ್ಯವಸಾಯದ ಒಂದು ಅವನತಿಯ ಸಂಕೇತ.
ಹ್ಞೂ ಹ್ಞೂ ಯಾವ ಲೆವೆಲಲ್ಲಿದೆ ಅಂತ ತಿಳ್ಕೊಬೇಕಷ್ಟೇ. ಹ್ಞೂ
ಅದು ಅದು ಗಣಪತಿ ಅಂತಲ್ಲ, ಯಾರೇ ಆಗಿದ್ರು.
ಬಟ್ ಹಿಂಗೆ ಬಿಟ್ಟರೆ ಇಲ್ಲ, ಇರಲಿ ಸರ್, ಯಾರೇ ಆಗಲಿ. ಈಗ ನೀವು ಯಾವುದೋ ವಿಮರ್ಶೆ ಮಾಡಿದ್ರಿ, ನೀವು ಯಾವುದೋ ಕಾನೂನು ಸಂಕಟದಲ್ಲಿ ತಗೊಳಕೊಂಡ್ರಿ ಅನ್ಸುತ್ತೆ. ಅಂದರೆ ನಾನು ಹೇಳೋದು, ಒಬ್ಬ ನಿರ್ದೇಶನಕ್ಕವಾಗ್ಬಿಟ್ಟು ತಪ್ಪುಗಳನ್ನ ಹೇಳಿದ್ರೆ ಅದನ್ನು ನಾವು ಇನ್ನೊಂಥರ ತಗೋತೀವಿ ಅಂದರೆ ಏನೂ ಮಾಡೋಕ್ಕಾಗಲ್ಲ. ನಾನು ಹೇಳ್ತಿರೋದಂದರೆ ಹಿಂಡೋರು ಬೇಕಲ್ಲ, ಕಿವಿ ಹಿಂಡೋರು ಬೇಕಲ್ಲ, ಹೋಗ್ತಾರೆ ರೂಟ್ ಇದಲ್ಲಲ್ಲ ಅಂತ. ಈಗ ಅದೇ ನಾನು ಹೇಳಿ ಹಿಂಗೆ ಆಗ್ಬಿಟ್ರೆ ಇಂಡಸ್ಟ್ರಿ ಏನು ಮತ್ತೆ? ಈಗ ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಮೀಡಿಯಾಗಳ ಮುಂದೆ ಕತೆ ಕತೆಗಳನ್ನ ಹುಡುಕ್ತಾ ಇದೀವಿ ಆ ಲೆವೆಲ್ಗೆ. ಎಷ್ಟೋ ಜನ ನಮ್ಮಂಥವರೆಲ್ಲ ಹುಚ್ಚರೆಲ್ಲ ಭ್ರಮೇಲೆ ಬದುಕ್ತಾ ಇದೀವಿ ಅನ್ಸ್ಬಿಡ್ತದೆ ಹಂಗೇನೆ. ಓಕೆ ಇವ್ರನ್ನೆಲ್ಲ ನಂಬ್ಕೊಂಡ್ರೆ ಓಕೆ ಇವ್ರು ಮೀಡಿಯಾ ಮುಂದೆಲ್ಲ ಈ ಥರ ಮಾತಾಡ್ತಾವ್ರೆ, ನಾಳೆ ಇವ್ರ ಹತ್ರ ಹೋದ್ರೆ ವರ್ಕ್ ಆಗುತ್ತೆ ಅನ್ನೋದು. ಬಟ್ ನಡೀತಾ ಇರೋದು ಬೇರೆ ಅಲ್ಲಿ. ಬದ್ ಬದುಕೋದು ಹೆಂಗೆ ಮತ್ತೆ ಇಂಡಸ್ಟ್ರಿ ಅಂತ ಬರೋದು
ಆಮೇಲೆ ಯಾವುದೇ ಹೊಸತನಕ್ಕೂ ಇವರು ಯಾರೂ ರೆಡಿ ಇಲ್ಲ.
ರಿಸ್ಕ್.
ಈಗ ಚಾವಾದಂಥ cinema ಗೆದ್ದಿರೋದ್ರಿಂದ ಈಗ ನಮ್ಮಲ್ಲೂ ಯಾರಾದರೂ ಒಬ್ಬರು ನಾಳೆ ಅಂಥದ್ದೊಂದು cinema ಮಾಡ್ತೇನೆ ಅಂದರೆ ನಾನು ಮಾಡ್ತೇನೆ ಅಂತ ಹೇಳ್ಬೋದು. ಅದರ್ವೈಸ್ ಚಾವಾದಂಥ ಸ್ಕ್ರಿಪ್ಟನ್ನು ನಮ್ಮವ್ರು ಯಾರಾದರೂ ಒಪ್ಪಿಕೊಳ್ತಾರಾ?
ಒಪ್ಪಿಕೊಳ್ಳಿ ನೋಡೋಣ.
ಸರ್, ಅದು ಕಣ್ಣೆದುರಿಗಿರೋದು ಒಂದಷ್ಟು ಜನಕ್ಕೆ ಗೊತ್ತಿತ್ತು ಚಾವ ಅನ್ನೋದು.
ಹಾಂ,
ಈಗ ನನ್ನದೇ ಯಾವುದೋ cinema ಸಣ್ಣದೇ ಕ್ಯಾರೆಕ್ಟರ್ ಹೇಳ್ತೀನಿ, ಮಹಾಭಾರತದಲ್ಲಿ ಒಂದು ಕ್ಯಾರೆಕ್ಟರ್ ಇದೆ, ಅದು ಯಾರಿಗೆ ಗೊತ್ತೇ ಅಂದರೆ ಒಂದು ಏಯ್ಟಿ ಪರ್ಸೆಂಟ್ ಜನಕ್ಕೆ ಗೊತ್ತೇನದು ಆ ಕ್ಯಾರೆಕ್ಟರ್. ಎಷ್ಟೋ ಜನ ಕೇಳಿದಾಗ ಆ ಕ್ಯಾರೆಕ್ಟರ್ ಅನ್ನೋದು ಇದೆಯಾ ಅಂತ ಕೇಳ್ತಾರೆ. ಅಂಥದ್ದನ್ನು ನಾನೇನು ಇಂಟ್ರೊಡ್ಯೂಸ್ ಮಾಡಿ ದೊಡ್ಡ ಕ್ಯಾನ್ವಾಸಲ್ಲಿ ಮಾಡಬೇಕು ಅಂತಂದರೆ ಇವ್ರು ಹೆಂಗಂದ್ರೆ ರಿಸ್ಕ್ ತೊಗೊಳಕ್ಕೆ ನೋಡ್ತಾ ಇಲ್ಲ ಅಂತ. ಅಂದರೆ ಸೇಫರ್ ಜೋನಲ್ಲಿ ಇರೋಣ ಅಂದರೆ ನನಗೆ ಇಷ್ಟು ಜನ ಫ್ಯಾನ್ಸ್ ಫಾಲೋಯಿಂಗ್ ಇದೆ, ಕ್ರೌಡ್ ಇಷ್ಟು ದಿನ ಓಡಲಿ ಬಿಡು, ನನ್ನ ರೆಮ್ಯುನರೇಷನ್ ಬಂದರೆ ಸಾಕು ಅನ್ನೋ ಥರ. ಸೊ ನೀವು ರಿಸ್ಕ್ ತೊಗೊಂಡ್ರೆ ತಾನೇ cinema ಅಂತ ಆಗುತ್ತೆ. ಆಮೇಲೆ ಪ್ರೊಡಕ್ಷನ್ ಹೌಸ್ಗಳು ಹಂಗೆ ಇದ್ದಾವೆ ಸರ್, ದೊಡ್ಡವ್ರಿಗೆ ಮಾತ್ರ ದುಡ್ಡುಗಳು ಹಾಕ್ಕೊಂಡು, ಹೊಸಬ್ರು ಅಂತಂದರೆ ಹತ್ರನೇ ಅಲೋನೂ ಇರಲ್ಲ ಬಿಡಿ, ಅದು ಬೇರೆ ವಿಷಯ. ಬಟ್ ಮತ್ತು ಹೆಂಗೆ ಸರ್ವೈಲ್ ಆಗೋದು ಹೆಂಗೆ ಇಲ್ಲಿ ಇಂಡಸ್ಟ್ರಿಯಲ್ಲಿ?
ಈಗ ನೋಡಿ, ಧರಣಿ ಮಂಡಲ ಮಧ್ಯದೊಳಗೆ ಇರ್ಬೋದು, ಶಾಕಾರಿ ಅಂಥದ್ದಿರ್ಬೋದು, ಕಂಬಳಿ ಹುಳ ಇರ್ಬೋದು, ಅಥವಾ ಈಗ ಗೆದ್ದಿದೆಯೋ ಸೋತಿದೆಯೋ ಬೇರೆ.
ಹ್ಞೂ
ಈಗ ಇತ್ತೀಚೆಗೆ ಬಂದಂಥ ನೋಡಿದವರು ಏನಂತಾರೋ, ಅಥವಾ ಇದು ಪಾರು ಪಾರ್ವತಿ, ಈಗ ಕೆಲವು ಇತಿಮಿತಿಗಳ ಮಧ್ಯೆಯೂ ಕೆಲವು ಸಣ್ಣ ಪುಟ್ಟ ದೋಷಗಳ ಮಧ್ಯೆಯೂ ಕೂಡ ಅವರ ಪ್ರಯತ್ನವನ್ನು ನೀವು ಯಾವುದೇ ಕಾರಣಕ್ಕೂ ತಳ್ಳಿ ಹಾಕುವಾಗಿಲ್ಲ ಅಲ್ವಾ?
ಹೌದು. ಹ್ಞೂ ಪಾರು ಪಾರ್ವತಿ ಹೌದು. ಹ್ಞೂ ಹ್ಞೂ ಹೌದು, ನಾನು ಹೇಳೋದು ಅವ್ರಿಗೆ ಕರೆಕ್ಟಾಗಿ ಸಪೋರ್ಟ್ ಒಂದು ಸಿಕ್ಬಿಟ್ಟಿದ್ದಿದ್ರೆ ಇನ್ನೂ ದೊಡ್ಡ ಮಟ್ಟಕ್ಕೆ ಆಗ್ಬೋದಿತ್ತಾ?
ಹಾಂ, ಮತ್ತೆ ಈಗ ಅವರು ಮುಂದಿನ ಸಿನಿಮಾದಲ್ಲಿ ಬಾರಯ್ಯ ನಿನಗೆ ಕತೆ ಮಾಡೋದು ಹೇಗೆ ಅಂತ ಗೊತ್ತಿದೆ, ಕತೆ ಮಾಡೋಣ ಬಾ, ಕೂತ್ಕೋ ಕತೆ ಮಾಡು, ನಾನು ಇದ್ದೇನೆ, ನಾನು ಕಾಲ್ ಶೀಟ್ ಕೊಡ್ತೇನೆ.
ಹಾಂ ಹೌದು. ಹಾಂ,
ಯಾಕೆ ಈ ವೈಶಾಲ್ಯತೆ ಬರೋದಿಲ್ಲ ನಿಮಗೆ?
ಅದನ್ನು ನಿಮಗೆ ಕೇಳಬೇಕು. ನೀವು ಹತ್ರದಿಂದ ಇಂಡಸ್ಟ್ರಿ ನೋಡಿದಾರೆ ಆಗ್ಬಿಟ್ಟು ನೀವು ನಮಗಂತವ್ರಿಗೆ ಹೇಳ್ಬೇಕು ಯಾಕೆ ಕೇಳಲ್ಲ ಇವರು ಅಂತ.
ಅಲ್ಲ, ಇವರಿಗೆ ಏನಾಗಿದೆ ಗೊತ್ತಾ, ಹಸಿವು ಇಂಗುತ್ತಾ ಇದೆ.
ಹ್ಞೂ
ಹಸಿವಿದ್ದಾಗ ಇವರು ಎಲ್ಲವನ್ನೂ ಕೇಳಲಿಕ್ಕೆ ಸಿದ್ಧವಾಗಿದ್ದಾರೆ, ಗೊತ್ತಾಯ್ತಾ ನಿಮಗೆ?
ಹೌದು. ಹ್ಞೂ ಹೌದು.
ಆದರೆ ಹಸಿವು ಇಂಗಿದಾಗ ಆರ್ಥಿಕವಾಗಿದು ಆರ್ಥಿಕವಾದ ಬೇಕು ಬೇಡಗಳು ಅವ್ರದ್ದೊಂದು ಲಿಸ್ಟ್ ಇರ್ತದೆ.
ಓಕೆ ಓಕೆ ಹ್ಞೂ
ನಾನು ಇಲ್ಲಿದ್ದೇನೆ, ನಾನು ಹೋಗಬೇಕಾದದ್ದು ಅಲ್ಲಿಗೆ ಅಂತ.
ಹ್ಞೂ ಹೌದು.
ಈಗ ನೀವು ಶಿವಣ್ಣನ ನಂತರದ ಒಂದು ಜನ್ರೇಷನ್ ಬಂತು,
ಹೌದು. ಹ್ಞೂ
ಅದರ ನಂತರ ಯಶಿನ ನಂತರದೊಂದು ಜನ್ರೇಷನ್ನು, ಈಗ ರಿಷಭನ ನಂತರದೊಂದು ಜನ್ರೇಷನ್ನು, ಇವೆಲ್ಲವೂ ಬರ್ತಾ ಇದೆಯಲ್ವಾ?
ಹೌದು. ಹೌದು. ಹ್ಞೂ ಹೌದು.
ಈಗ ಅವರು ಕಾರು, ಬಂಗಲೆ, ಮದುವೆ ಮತ್ತು ಇತ್ಯಾದಿಗಳಲ್ಲಿ ತೊಡಗಿಕೊಳ್ಳುವಷ್ಟು ಆಸಕ್ತಿಪೂರ್ಣವಾಗಿ
ಹಾಂ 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 ಹಾಂ
cinema, ಕಥೆ ಪ್ರೊಡ್ಯೂಸ್ ಮಾಡೋದು, ಆ ಪ್ರೊಡ್ಯೂಸರ್ ಸಂಕಷ್ಟ, ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ, ನಾವು ಒಟ್ಟಾಗಿ ಏನು ಮಾಡ್ಬೋದು, ಥಿಯೇಟ್ರ್ ಜನರನ್ನು ಹೇಗೆ ತರಬೇಕು, ಒಳ್ಳೆ cinema ಕೊಟ್ಟರೆ ಥಿಯೇಟ್ರ್ ಜನ ನೀವು ಕರೆ ತರಬೇಕಾಗಿಲ್ಲ, ತಾನಾಗೆ ಬರ್ತಾರೆ ಅನ್ನೋದಕ್ಕೆ ಚಾವ ಸಾಕ್ಷಿ.
ಹೌದು. ಹಾಂ, ನಾನು ಅದೇ ಹೇಳಿದ್ದು, ಅದು ಯಾವ ಪ್ಯಾನ್ ಇಂಡಿಯಾ cinema ಸರ್ ಅದು ಆ್ಯಕ್ಚುಲಿ ಅದು ಪ್ಯಾನ್ ಇಂಡಿಯಾ cinema ನೇ ಅಲ್ಲ.
ಹಾಂ, ಅದು ಅಷ್ಟು ಪ್ರಚಾರದಲ್ಲೂ ಇರಲಿಲ್ಲ.
ಮತ್ತೆ ಹೌದು, ಹೆಂಗೆ ಬೂಮ್ ಆಯ್ತು ಅದು ಮೂವಿ? ಬೆಂಗಳೂರಲ್ಲಿ ಹೆಂಗೆ ಓಡ್ತಿದೆ ಗೊತ್ತದು? ಹೌಸ್ಫುಲ್.
ಪಾಟೀಲ್ರು ನನ್ನ ಸ್ನೇಹಿತರು, ನಿಮ್ಮ ಹಾಗೇನೆ ನನಗೆ ಸಿನಿಮಾದ ಬಗ್ಗೆ ಒಳ್ಳೆ ಮಾತಾಡಬೇಕು ಅಂದರೆ ಅವ್ರ ಹತ್ರ ಮಾತಾಡ್ತೇನೆ ನಾನು.
ಹ್ಞೂ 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 ಹ್ಞೂ
ಅವರು ನನಗೆ cinema ನೋಡ್ಕೊಬಂದು ಮಾತಾಡಿದ ರೀತಿ ನೋಡಿದ್ರೆ ಸ್ವಲ್ಪ ನಿಧಾನ ರೀ, ಆರೋಗ್ಯ ಗಿರೋಗ್ಯ ಜಾಗ್ರತೆ ಅಂದ್ರೆ ಅಷ್ಟು ಉದ್ವೇಗಕಾರಿಯಾಗಿ ಈಗ ಹೋಗಿ cinema ನೋಡಿ ಅಂತ.
ಹ್ಞೂ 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 ಹೌದು.
ಅಂತ ಪ್ರಯತ್ನಗಳು.
ಒಂದು ಕೃತಿ ಒಳ್ಳೇದಿದ್ರೆ ಅಂಥ ಒಂದು ಒತ್ತಡವನ್ನು ಭಾಷಾತೀತವಾಗಿ ಹುಟ್ಟಾಕ್ತದೆ.
ಹೌದು, ಎಕ್ಸಾಂಪಲ್ ಅದೇ ಮಾಡಿ ತೋರಿಸ್ತಲ್ಲ. ಹೌದು,
ನಿಮಗೆ ಹೃದಯ ಕಲಕಿ ಬರುವ ಕಣ್ಣೀರಿಗೆ ಭಾಷೆ ಇದೆಯಾ?
ಇಲ್ವೇ ಇಲ್ಲ, ಅಷ್ಟೇ.
ಭಾವ ಮಾತ್ರ ಇರೋದು.
ಹೌದು
ಅದು ಹಿಂದಿ ಆದ್ರೇನು, ತೆಲುಗಾದ್ರೇನು, ತಮಿಳಾದ್ರೇನು, ಕನ್ನಡ ಆದ್ರೇನು, ಯಾವುದಾದ್ರೇನು.
ಸರ್, ಇದನ್ನು ಮರಾಠಿಗರಂತ ಅಂದ್ಕೊಂಡೇ ನೋಡ್ತಾ ಇಲ್ಲ ಸರ್, ಎಂಟೈರ್ ಇಂಡಿಯಾ ನೋಡ್ತಾ ಇದೆ ಇದನ್ನು.
ಹಾಂ, ಮತ್ತೆ ಕಾಂತಾರವನ್ನು ಯಾರಾದರೂ ಕನ್ನಡ cinema ಅಂತ ನೋಡಿದ್ರ?
ಎಲ್ಲ ನಾನು ಹೇಳಿದ್ದು ಅಂದರೆ ಭಾಷೆಯ ವಿಷಯಕ್ಕೆ ಬಂದಾಗ ಚಾನ್ಸೇ ಇಲ್ಲ ಸರ್. ತೆಲುಗುಲ್ಲಿ ಏನು ಕಲೆಕ್ಷನ್ಸ್ ಗೊತ್ತಾದ ಮೂವಿ, ಹ್ಞೂ ಅದಾಗಬೇಕಲ್ಲ ಅಂತ ಹೇಳ್ತಾ ಇರೋದು.
ಹಾಂ, ಮತ್ತೆ
ಹೆಂಗಾಗುತ್ತೆ ಇಲ್ಲಿ ಇಂಡಸ್ಟ್ರಿ ಹೇಗೆ? ನಾನು ಅದಕ್ಕೆ ಸರ್ ದೊಡ್ಡವರ ಸವಾಸಗಳು ಸದ್ಯಕ್ಕಂತೂ ದೂರ ಇರೋಣ ಅಂತ ಹೇಳಿ ಹೊಸೊಬ್ಬರನ್ನ ಅಟ್ಲೀಸ್ಟ್ ಉಳಿಸ್ಕೊಳ್ಳೋ ಒಂದು ಪ್ರಯತ್ನ ನನ್ನಿಂದ ಆಗಿದ್ದು. ಅಂದರೆ ಈಗ ನಾನು ಅದು ನನಗೆ ವರ್ಕೌಟ್ ಆಗ್ತಾ ಇದೆಯಾ ಇಲ್ವ ಅನ್ನೋಕ್ಕಿಂತ ಬರೀ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಎಂಟರ್ ಮೂವಿನ ಆ್ಯನಿಮೇಟ್ ಮಾಡಿಕೊಡ್ತಾ ಇದ್ದೀನಿ. ಅಂದರೆ cinema ಮಾಡೋದಾದರೆ ಮಾಡಿ, ಇಲ್ಲಾಂದರೆ ಇಲ್ಲಿಗೆ ನಿಲ್ಲಿಸ್ಬಿಡಿ.
ಅಲ್ಲ, ಅದರಿಂದ ಏನಾಗುತ್ತೆ ಅಂದರೆ ಒಂದು ಶಿಸ್ತು, ಆಮೇಲೆ ಒಬ್ಬ ಕ ಈ ನಿರ್ದೇಶಕನಿಗಿರಬಹುದು, ನಿರ್ಮಾಪಕನಿಗಿರಬಹುದು, ಅದರ ಒಪ್ಪಿಕೊಳ್ಳುವ ನಾಯಕ ನಾಯಕಿ ಪಾತ್ರಧಾರಿಗಳಿಗಿರ್ಬೋದು, ಒಂದು ಸ್ಪಷ್ಟತೆ.
ಹ್ಞೂ ಹೌದು, ಹ್ಞೂ ಅಷ್ಟೇ. ಹೌದು
ಇಲ್ಲಿ ಹೀಗಿದೆ, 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 ಹೀಗಿದೆ.
ಹೌದು.
ನಾಳೆ ನಿರ್ದೇಶಕ ಇದನ್ನೇನೋ ಹಾಳು ಮಾಡ್ತಾನೋ, ಇವು ನಮಗೆ ಹೇಳಿದ್ದೊಂದು ಮಾಡಿದ್ದೊಂದು, ಅದಿಲ್ಲ ಅಲ್ವಾ?
ಹಾಂ, ಅದಿಲ್ಲ. ಆಮೇಲೆ ಅದೇ ಮಿಡ್ಲಲ್ಲಿ ಕೆಲವೊಂದು ಹಂಗೂ ಒಂದೆರಡು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಯಿತು.
ಹಾಂ,
ಡೈರೆಕ್ಟ್ರು animation ಮಾಡಿಸೋಕ್ಕೆ ರೆಡಿ ಇರಲ್ಲ ಕೆಲವರು.
ಯಾಕಂದರೆ ಕತೆ ಗೊತ್ತಿಲ್ಲ ಅವ್ರಿಗೆ.
ಕತೆ ಗೊತ್ತ ಹಾಂ ಕತೆ ಗೊತ್ತಾಗ್ಬಿಟ್ರೆ ಪ್ರೊಡ್ಯೂಸರ್ ಇಲ್ಲಿ ಡ್ರಾಪ್ ಆಗ್ಬಿಡ್ತಾರೋ ನಾಳೆ ದಿನ cinema ಅಂದರೆ ಅವ್ರಿಗೆ ಒಳ್ಳೆ cinema ತೆಗೆಯೋಂಥ ಇಂಟೆನ್ಷನ್ ಇಲ್ಲ ಅಂತ ನಾನು ಹೇಳೋದು.
ಹಾಂ, ಅಲ್ಲ, ಇವರಿಗೆ ನಂಬಿಕೆ ಇಲ್ಲ.
ನಂಬಿಕೆ ಇಲ್ಲ. ಆಮೇಲೆ ಇದು ನೋಡ್ಬಿಟ್ರೆ ಪ್ರೊಡ್ಯೂಸರ್ ಹಿಂದೆ ಹೋಗ್ಬಿಟ್ರೆ ಅಂದರೆ ಇವನು ಹೊಟ್ಟೆ ಪ ಹಾಂ
ನ ನಿರ್ದೇಶಕರಿಗೆ ಹೈಡ್ ಮಾಡೋದ್ರಲ್ಲಿದ್ದಷ್ಟು ಆಸಕ್ತಿ ತನ್ನ ಶಕ್ತಿಯನ್ನ, ತನ್ನ ಕಥೆಯನ್ನ ತೋರಿಸುವುದ್ರಲ್ಲಿ ಇಲ್ಲ.
ಅಲ್ವಾ ಸರ್? ಆ್ಯಕ್ಚುಲಿ ಆ್ಯನಿಮೇಷನ್ನು ಪ್ರೊಡ್ಯೂಸರ್ಗೆ ಎಷ್ಟು ಇಂಪಾರ್ಟೆಂಟ್, ಡೈರೆಕ್ಟರ್ಗೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ.
ಹಾಂ, ಮತ್ತೆ
ಕೆಲವರು ಏನು ಮಾಡ್ತಾರೆ ಈಗ ಸರ್, ನೀವೇ ಬೆಂಗಳೂರಿಂದ ಮಂಗಳೂರು ಹೊರಟ್ರಿ ಅಂದ್ಕೊಳ್ಳಿ, ಒಂದು ಸೀನ್ ಶಾರ್ಟ್ ನೀವು ಕಾರ್ ಹತ್ತು ಡೋರ್ ತೆಗೆಯೋದೊಂದು, ಲೆಗ್ ಇಡೋದೊಂದು, ಸ್ಟೇ ಕಕ್ಕಿ ಆನ್ ಮಾಡೋದೊಂದು, ಅಂದರೆ ಇಷ್ಟು ಶಾರ್ಟ್ಸ್ ತೆಗೆದು ಟ್ರಾವೆಲ್ ತೆಗೆದು ಮಂಗಳೂರು ರೀಚ್ ಆದರು ಅಂತೇಳಿ ಒಂದು ಹತ್ತು ಶಾರ್ಟ್ಸ್ ತೆಗಿತೀರಿ ಅಂದ್ಕೊಳ್ಳಿ. ಎಡಿಟಿಂಗ್ ಬರೋಷ್ಟೊತ್ತಿಗೆ ನೀವು ಒಂದೇ ಇಡ್ತೀರಿ ಟೈಮ್ ಲೆಂತ್ಗೋಸ್ಕರ ಏನಕ್ಕೂ, ಅಂದರೆ ಟೈಮ್ ಸಾಕಾಗಿಲ್ಲ ಅಷ್ಟೆಲ್ಲ ಶಾರ್ಟ್ಸ್ ಇಡಕ್ಕೆ. ಅಂದರೆ ಕಾರ್ ಹತ್ತದ ಮಂಗಳೂರಲ್ಲಿ ಇಳ್ದ ಮಿಡ್ಲಲ್ಲಿ ಇಷ್ಟು ಶಾರ್ಟ್ಸ್ ಎಲ್ಲ ವೇಸ್ಟ್ ಅದು. ಆ ಎನರ್ಜಿ ಯಾರ್ದು? ಒಂದು ಟೀಮ್ದು ಎನರ್ಜಿ, ಪ್ರೊಡ್ಯೂಸರ್ದು. ಅಂದರೆ ಅಷ್ಟು ಶೂಟ್ ಮಾಡಿದ್ದು ಪ್ರೊಡ್ಯೂಸರ್ ಅಮೌಂಟ್ ವೇಸ್ಟು.
ಅಲ್ಲ, ಅದನ್ನೇ ನೀವೀಗೇನು ಮಾಡ್ಬೋದು ಸರ್, ನಮಗೆ ಅವನು ಕಾರ್ ಹತ್ತುತ್ತಾನೆ, ಕಟ್ ಮಾಡಿದ್ರೆ ಇಳಿತಾನೆ, ಅಷ್ಟೇ ಸಾಕು ಅಂತ ನೀವು ಇಷ್ಟೇ ಈ ಶೂಟ್ ಮಾಡುವ ಕಥೆಯನ್ನು ನಿಲ್ಲಿಸ್ಬಿಡ್ಬೋದಲ್ಲ.
ಹ್ಞೂ ಹೌದು, ನಾನು ಅದೇ ಸರ್ ನಾನು ಹೇಳ್ತಾ ಇರೋದು. ಕೆಲವ್ರು ಏನು ಮಾಡ್ತಾರೆ, ಮೂವತ್ತೈದು ದಿನ ಮೂವತ್ತು ದಿನ ಸ್ಕೆಡ್ಯೂಲ್ ಅನ್ಕೋತಾರೆ, ಮೂವತ್ತೈದು ದಿನ ಆಗುತ್ತೆ, ನಲ್ವತ್ತು ದಿನ ಆಗುತ್ತೆ. ಅಂದರೆ ಕೆಲವೊಂದು ಸತಿ ಟೆಕ್ನಿಕಲ್ ಏನೋ ಇಶ್ಯೂಸಿಂದ ಡೇಟ್ಸ್ ಇಲ್ಲದೆ ಕೆಲವೊಂದು ಸತಿ ಆಗೋದು ಬೇರೆ, ಆ ಥರದ್ದು ಏನಾದರೂ ಆಗೋದು ಬೇರೆ.
ನೈಸರ್ಗಿಕವಾದ ತೊಂದರೆ.
ಇನ್ನು ಕೆಲವೊಂದು ಬೇಕಂತ ನಿಧಾನ ಕೆಲಸಗಳು ಮಾಡಿಕೊಂಡು ಪ್ರೊಡ್ಯೂ ಅದೇ ಮತ್ತೆ ಐದು ದಿನ ಮೂವತ್ತು ದಿನ ಅಂದ್ಕೊಂಡಿದ್ದ ಮೂವತ್ತೈದು ದಿನ ಪ್ರೊಡ್ಯೂಸರ್ಗೆ ಹೊರನ ಪರ್ ಡೇ ಏನಿಲ್ಲ ಅಂದರೆ ಒಂದು ಲಕ್ಷ ರೂಪಾಯಿ ಖರ್ಚು ಬರುತ್ತಾ, ಐದು ಲಕ್ಷ ರೂಪಾಯಿ ಅಲ್ಲಿ ವೇಸ್ಟ್ ಆಯಿತಾ? ಇದೇ ನೀವು animation ಮಾಡಿಕೊಂಡ್ರೆ ಮೂವತ್ತು ದಿನ ಮಾಡಿದ್ದು ಇಪ್ಪತ್ತೈದು ದಿನ ಶೂಟ್ ಬಂದಾಗ ಐದು ಲಕ್ಷ ನಿಮ್ಗುಳಿತಾ? ನಾನು ಕೊಡ್ತಾ ಇರೋದೆಷ್ಟು? ಒನ್ ಡೇ ಪೇಮೆಂಟ್ ನೀವು ಕೊಡ್ತಾ ಇರೋದು.
ಈಗ ಎಂಟೈರ್ ಟೀಮ್ ಕೂತ್ಕೊಂಡು ಕತೆ, ಈ ಡೈರೆಕ್ಟರ್ ವಿಷನ್ ಏನಿದೆ ಅಂತ ಎಂಟೈರ್ ಟೀಮ್ ನೋಡ್ಬೋದಾ? ಆ ಪ್ರೊಡ್ಯೂಸರ್ಗೆ ಆ ರೈಟ್ಸ್ ಇಲ್ವಾ cinema ನೋಡೋಂಥದ್ದು? ಇಲ್ಲಪ್ಪ ಈ ಸೀನ್ ಯಾಕೋ ನಾಳೆ ದಿನ ಎಡಿಟ್ರಿಗೆ ಇಟ್ಕೋತೀರೇನ್ರಿ? ಎಂಟೈರ್ ಆ್ಯನಿಮೇಟ್ ಮಾಡಿಬಿಟ್ಟು ನೀವೇ ಅದು ವಿದ್ವಾಂಸರು, ನಾವೇ ವಿದ್ವಾಂಸರು ಅನ್ಕೊಳ್ಳೋಂಥ ಒಬ್ಬ ಎಡಿಟ್ರ್ ನೋಡ್ರಿ, ನಾವು ಅನ್ಕೊಂಡಿರೋ cinema ಇದು, ಇದರಲ್ಲಿ ಏನು ತೆಗಿಬೋದು ಏನು ಇಟ್ಕೋಬೋದು ನೋಡಿ ಅಂತಂದ್ರೆ ಒಂದು ಫೈನಲ್ ಟ್ರಿಮ್ ಅಂತ ಗೊತ್ತಾಗುತ್ತೆ, ಅಲ್ಲೇ ಗೊತ್ತಾಗುತ್ತಾ, ರನ್ ಥ್ರೂ ಒಂದು ಗೊತ್ತಾಗುತ್ತಾ? ಕೆಲವ್ರು ಏನು ಮಾಡ್ತಾರೆ, ನಾಲ್ಕು ಅವರ್ ಐದು ಅವರ್ ರಶಸ್ ಶೂಟ್ ಮಾಡ್ತಾರೆ, ಫೈನಲ್ ಟ್ರಿಮ್ಗೆ ತರಕ್ಕೆ ಎರಡು ಗಂಟೆ ಎರಡೂವರೆ ಗಂಟೆಗೆ ಆ ಎರಡು ಅವರ್ ಫುಟೇಜಸ್ ಎಲ್ಲ ವೇಸ್ಟ್. ಅದಕ್ಕೆ ಯಾರು ಹೊಣೆ ಹಾಕ್ತಾರೆ?
ಲಾಸು.
ಲಾಸು. ಸೊ ಮೊದಲೇ ನಾನು ಅದೇ ಹೇಳೋದು, ಸ್ಟಾರ್ ಒಳ್ಳೆ ಸಿನಿಮಾಗಳು ಮಾಡಿ ಅಂತಷ್ಟೇ. ಇದು ಮಾಡಿದ್ರೆ ಗೆದ್ದು ಬಿಡುತ್ತಾ ಅಂತಂದರೆ ಅದಕ್ಕೆ ನಾನು ಖಂಡಿತ ನಾನು ಒಪ್ಪಲ್ಲ. ಅದಕ್ಕಾದ್ರೆ ಅದು ಸೋಲು ಗೆಲುವು ಅದು ನಾವು ನೋಡಿಲ್ಲ. ನಾನು ಹೇಳೋದೇನಂದ್ರೆ ಒಳ್ಳೆ cinema ನೀವು ಹಾಕಿರೋ ದುಡ್ಡಿಗೆ ನಾಳೆ ದಿನ ಅಟ್ಲೀಸ್ಟ್ ನೋಡ್ಕೊಂಡು ಒಳ್ಳೆ cinema ಮಾಡಿದೆ ಬಿಡಪ್ಪ, ಆ ಫೀಲ್ ಇರಲಿ. ಒಂದು ಕೋಟಿ ಒಂದು ಕೋಟಿ ರೂಪಾಯಿ ಕಳ್ಕೊಳ್ಳೋದು ಹೆಂಗಿರುತ್ತೆ, ಒಂದು ಲಕ್ಷ ರೂಪಾಯಲ್ಲಿ cinema ಮುಗಿಸ್ಕೊಳ್ಳೋದು ಹೆಂಗಿರುತ್ತೆ, ಇದನ್ನು ನಾನು ಹೇಳ್ತಾ ಇರೋದಷ್ಟೇ. ನನ್ನ ಎಕ್ಸ್ಪೀರಿಯನ್ಸ್ಗಳನ್ನೇ ನಾನು ಇದು ಮಾಡ್ಕೊಳ್ಳೋಣ ಅಂತೇಳಿ ಹಂಗಂತ ಇದನ್ನು ಯಥೇಚ್ಛವಾಗಿ ದುಡಿಯೋನಲ್ಲ, ನನಗೆ ಲಾಸೇ ಆ ಲೆಕ್ಕಕ್ಕೆ. ನನಗೇನೋ ತೆಲುಗು ಪ್ರಾಜೆಕ್ಟಲ್ಲಿ ಇರೋದ್ರಿಂದ ಕನ್ನಡನೂ ಒಂಚೂರು ಎಲ್ಲರೂ ಮಾತಾಡ್ತಾರೆ ಅಂದರೆ ಹಂಗಾಗ್ಬೇಕು ಹಿಂಗಾಗಬೇಕು ಅಂತ, ಹಂಗಾಗೋದು ಬೇಡ, ಪ್ರಾಕ್ಟಿಕಲ್ ಆಗಲಿ ಇದು ಏನಾದರೂ ಆದರೆ ಒಬ್ಬ ಪ್ರೊಡ್ಯೂಸರ್ಗೆ ಗೊತ್ತಾಗಲಿ ಏನು cinema ಮಾಡ್ತಾ ಇದ್ದೀನಿ, ಎಲ್ಲಿ ಶೂಟ್ ನಡೀತಾ ಇದೆ, ಎಷ್ಟು ಶಾರ್ಟ್ಸ್ ತೆಗೀತಾವ್ರೆ. ನನಗೆ ಇನ್ನೊಂದು ಕೆಟ್ಟ ಕೋಪ, ನಾಲ್ಕು ವರ್ಷದಿಂದ ಸರ್ ಚೇಂಬರ್ ಅವ್ರನ್ನ ಮೀಟ್ ಆಗ್ತಾರೆ, ಅದು ವಾಟ್ಸಪ್ ಮೇಲೆ ವಾಟ್ಸಪ್, ಫೋನ್ಗಳ ಮೇಲೆ, ಒಬ್ಬ ಪ್ರೆಸಿಡೆಂಟ್ ಕೂಡ ರಿಪ್ಲೈ ಮಾಡಲ್ಲ. ನಾನು ಹೇಳೋದೇನು,
ನೀವು ಏನು ಮಾಡ್ತಾಯಿದ್ದೀರಿ?
ಅಲ್ಲಿನ ಪ್ರ ಪ್ರೆಸಿಡೆಂಟ್ಗಳಿಗೆ ಅಧ್ಯಕ್ಷರುಗಳಿಗೆಲ್ಲ ನಾನು ಫೋನ್ ಮಾಡಿ ಖುದ್ದು ಮೀಟಾಗಿ ನೋಡಿ ನಿಮ್ಮಲ್ಲಿ ಬ್ಯಾನರ್ ಮಾಡ್ಸೋಕ್ಕೆ ಪ್ರೊಡ್ಯೂಸರ್ಗಳು ಬಂದಾಗ ಈ ಥರ ಒಂದು ಕಾನ್ಸೆಪ್ಟ್ ಇದೆ ಅಂತ ಹೇಳಿ, ಅಂದರೆ ನೀವು ನಾಲೆಡ್ಜ್ ಮಾಡಬೇಕಲ್ಲ ಪ್ರೊಡ್ಯೂಸರ್ಗಳನ್ನ.
ಹಾಂ ಹಾಂ ಹ್ಞೂ
cinema ಮಾಡೋಕ್ಕೆ ಬಂದಿದ್ದೆ, ಯಾರೋ ಒಬ್ಬ ಡೈರೆಕ್ಟರ್ ನಂಬ್ಕೊಂಡು ಬಂದಿದ್ಯಪ್ಪ, ಈ ಥರ ಒಂದು ರೂಲ್ ರೂಟ್ ಇದೆ, ಇದನ್ನು ಆ್ಯನಿಮೇಟ್ ಮಾಡ್ಕೊಳ್ಳಿ, ತಪ್ಪುಗಳಿದ್ದರೆ ಸರಿ ಮಾಡ್ಕೊಳ್ಳಿ, ಈ ಥರದ್ದು ಒಂದು ಇದೆ ಅಂತಂದರೆ ಒಬ್ಬರು ನಾಲ್ಕು ಅಧ್ಯಕ್ಷರು ಚೇಂಜ್ ಆದರೆ ಇದುವರೆಗೂ ಒಬ್ಬ.
ಹ್ಞೂ ಸಂಜೆ ಆರು ಗಂಟೆಗೆ ಒಂದು ಕಡೆ ಸಿಗೋಣ, ಪಾರ್ಟಿ ಮಾಡೋಣ ಅಂತ ಮೆಸೇಜ್ ಹಾಕಿ, ತಕ್ಷಣ ಉತ್ತರ ಬರುತ್ತೆ.